ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಹೆಲ್ಪ್ ಮಾಡಿ ಮತ್ತು ಶ್ರೀ ರಾಘವೇಂದ್ರ ಅಂತ ಕಮೆಂಟ್ ಮಾಡಿ, ರಾಯರ ಸೇವೆ ಮಾಡಿ, ಅನುಗ್ರಹ ಪಡ್ಕೊಂಡು ಚೆನ್ನಾಗಿರಿ ಲೈಫಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ಇವತ್ತು ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೂಡ ರಾಯರ ಭಕ್ತರಾಗಿರ್ತಾರೆ. ಅವ್ರ ಸ್ಟೋರಿ ಕೇಳಿದ್ರೆ ನಿಮಗೆ ನಿಜವಾಗ್ಲೂ ಕಣ್ಣಾಗ ನೀರು ಬರ್ತಾವೆ. ಅಷ್ಟೊಂದು ರೋಮಾಂಚನ ಐತಿ. ಫುಲ್ ಸ್ಟೋರಿ ಕೇಳ್ರಿ, ನಿಮ್ಗೆ ನಿಜವಾಗ್ಲೂ ಲಾಸ್ಟಿಗೆ ನೀವು ಕಮೆಂಟ್ ಮಾಡ್ತೀರಿ, ಯಾವ ಥರ ಎಲ್ಲ ಅವರ ಪ್ರಾಬ್ಲಮ್ಸ್ ಬಂದಿತ್ತು, ಯಾವ ಥರ ರಾಯರ ಅನುಗ್ರಹ ಆಯಿತು ಅಂತ ಹೇಳಿ. ಏನಪ್ಪ ಅಂದ್ರೆ ಅವರಿಬ್ಬರು ನಿಜವಾಗ್ಲೂ ಮುಂಚೆನೂ ಇವನು ಕೂಡ ರಾಯರ ಭಕ್ತ ಆಗಿರ್ತಾನೆ ಹುಡುಗನೂ, ಆಕಿನೂ ಕೂಡ ರಾಯರ ಭಕ್ತ ಆಗಿರ್ತಾಳೆ. ಅವರಿಬ್ರಿಗೆ ಮ್ಯಾರೇಜ್ ಆಗಿರ್ತೈತಿ. ಹಾಗಾಗಿ ಇಬ್ಬರು ಕೂಡ ದಿನ ಅವರು ರಾಯರಿಗೆ ಕೈ ಮುಗ್ಲಾರ್ದ ಹೇಳ್ತಿರಂಗಿಲ್ಲ, ಅಷ್ಟೊಂದು ದೈವ ಭಕ್ತರಾಗಿರ್ತಾರೆ ರಾಯರಿಗೆ. ಸೊ ಹಂಗಿರ್ಬೇಕಾದ್ರೆ ಅವರು ನಿಜವಾಗ್ಲೂ ಲೈಫಲ್ಲಿ ತುಂಬ ಖುಷಿಯಾಗಿರ್ತಾರೆ, ಎಲ್ಲ ಚೆನ್ನಾಗೇ ನಡೀತಿರ್ತೈತಿ. ಎಲ್ಲ ಟೈಮು ಹಂಗೆ ಇರಂಗಿಲ್ಲಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ಮುಂದೆ ಆಕಿ ಪ್ರೆಗ್ನೆಂಟ್ ಆಗ್ತಾಳೆ ಒಂದು ಮದುವೆಯಾಗಿ ಒಂದು 4-5 ವರ್ಷ ಕಳೆಯೋಣ. ಆಮೇಲೆ ಆವಾಗ ಸ್ಟಾರ್ಟ್ ಆಗಿದ್ದು ನೋಡಿ, ಆಕಿ ಹೊಟ್ಟೆಯಲ್ಲಿ ಮಗು ಏನಪ್ಪ ಅಂದ್ರೆ ಅದಕ್ಕೆ ಹಾರ್ಟಲ್ಲಿ ಹೋಲ್ ಐತೆ ಅಂತ ಹೇಳಿರ್ತಾರೆ ಡಾಕ್ಟ್ರ 4ನೇ ತಿಂಗಳಿಗೆ. ಸೊ ಹಂಗಾಗನ ತುಂಬ ಚಿಂತೆ ಆಗಿಬಿಡತ್ತಂತ. ಸೊ ಚಿಂತೆ ಆಗೋಣ ಏನು ಅವ್ರು ಏನೂ ಮಾಡೋಂಗಿಲ್ಲ, ಜಸ್ಟ್ ಹಂಗೆ ಡಾಕ್ಟ್ರ್ ಹೇಳೋಣ ತುಂಬ ಬೇಜಾರು ಮಾಡ್ಕೊಂಡು ಮನೆಗೆ ಬರ್ತಾರೆ. ಆವಾಗ ಅವ್ರ ಮನೇಲಿ ಹೇಳೋಣ, ಏನು ರಾಯರದಾರ ನೋಡ್ಕೋತಾರ ಬಿಡು, ಏನಾಗಂಗಿಲ್ಲ ಅಂಥೇಳಿ ಹಿಂಗೆ ಹೇಳ್ತಾರಂತ. ಹಂಗೆ ಹೇಳೋಣ ಅವರು. ಅವಾಗ ಆಕಿ ಏನೂ ಉಪವಾಸ ವ್ರತ ಮಾಡೋಕ್ಕಾಗಂಗಿಲ್ಲ, ನಾನು ರಾಯರಿಗೆ ನಾನು ಉಪವಾಸ ಮಾಡುವಂಗಿತ್ತರೆ ಕೇಳ್ಕೊತಿದ್ದೆ ಅಂತ ಹೇಳಿ ಆಕಿ ಚಿಂತೆ ಮಾಡ್ತಿರ್ತಾಳಂತ. ಅವಾಗ ಅವ್ರ ಯಜಮಾನ್ರಿಗೆ ಹೇಳೋಣ, ಅವನು ಕೂಡ ರಾಯರ ಭಕ್ತ ಆಗಿದ್ರಿಂದ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ಅವನು ರಾಯರಿಗೆ ಉಪವಾಸ ವ್ರತ ಮಾಡ್ತಾನಂತ. ಆ ವ್ರತ ಎಲ್ಲ ಪೂಜೆ ಎಲ್ಲ ಅವಳು ಮಾಡ್ತಿರ್ತಾಳೆ, ಉಪವಾಸ ಮಾತ್ರ ಅವ್ನು ಮಾಡ್ತಿರ್ತಾನೆ. ಹಿಂಗೆ ಮಾಡ್ಕೊಂಡು ಇಬ್ಬರು ಅವ್ರ ಗುರುವಾರಕ್ಕೊಮ್ಮೆ ಉಪವಾಸ ಅವ್ನು ಮಾಡ್ತಿರ್ತಾನೆ, ನೀಟಾಗಿ ಪೂಜೆನ ಈಕಿ ಮಾಡ್ತಿರ್ತಾಳೆ. ಹಿಂಗೆ ಮಾಡ್ಕೋತ ಹೋಗ್ತಾರೆ. ಸ್ವಲ್ಪ ದಿನ ಆಗಾನ ಡಾಕ್ಟರ್ಸು ಟ್ರೀಟ್ಮೆಂಟ್ ನಡೀತಿರ್ತೈತೆ. ಹಂಗಾಗನ ಏನಿಲ್ಲ, ಒಂದು ಮೂರನೇ ಒಂದನೇ ಸ್ಕ್ಯಾನಿಂಗ್ದಾಗ ಹೇಳ್ತಾರೆ, ಎರಡನೇ ಸ್ಕ್ಯಾನಿಂಗ್ದಾಗ ಹೋಗೋಷ್ಟರಲ್ಲಿ ಸ್ವಲ್ಪ ಪರವಾಗಿಲ್ಲ, ಈಗೇನ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ, ನೋಡೋಣಂತ ಅಂತ ಅಂತಾರಂತ. ಹಂಗೆ ಸೊ ಮುಂದೆ ಬರ್ಬರ್ತಾ ಬರ್ಬರ್ತಾ ಅವರು ಆಕೆ ಡಿಲಿವರಿ ಆಗುತನ ಒಟ್ಟು ಅದು ಮಗು ಹುಟ್ಟೋತನ ಅವ್ನು ಬಿಡಂಗೆ ಇಲ್ಲತ್ತ. ಗುರುವಾರಕ್ಕೊಮ್ಮೆ ಒಪ್ಪತ್ತು ಮಾಡೋದು ಅವ್ನು ಬಿಡಂಗಿಲ್ಲ, ಪೂಜೆ ಮಾಡೋದು ಈಕಿ ಬಿಡಂಗಿಲ್ಲ, ಕಂಟಿನ್ಯೂ ಆಗಿ ಮಾಡ್ತಿರ್ತಾಳೆ. ಸೊ ಡೆಲಿವರಿ ಟೈಮ್ನಾಗ ತುಂಬ ಪ್ರಾಬ್ಲಮ್ ಆಗತ್ತೆ ಸ್ವಲ್ಪ. ಹಂಗೆ ಪ್ರಾಬ್ಲಮ್ ಆಗಾನ ಅವ ದುಡ್ಡು ಅರೇಂಜ್ ಮಾಡ್ಕೊಂಡು ಬರಕ್ಕೆ ಹೋಗಿರ್ತಾನೆ. ಹಂಗೆ ಬರ್ಬೇಕಾರೆ ರಾಯರ ಮಠ ಕಾಣಿಸ್ತೈತಿ ಅಂತ ಸ್ಟ್ರೇಟ್ ಹೋಗಿ ರಾಯರ ಮುಂದೆ ಕೂತ್ಕೊಂಡು ಅಳಾಕತ್ಬಿಡ್ತಾನಂತ. ಇಲ್ಲ, ನನ್ನ ಮಗು ಮತ್ತು ನನ್ನ ಹೆಂಡತಿ ಹುಷಾರಾಗಬೇಕು ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಮಗು ಉಳಿಯೋದು ಡೌಟ್ ಅಂತ ಹೇಳಿಬಿಡ್ತಾರಂತ. ಲಾಸ್ಟಿಗೆ ಬಂದು ಎಲ್ಲ ಚೆನ್ನಾಗಿರ್ತೈತಿ, 9 ತಿಂಗಳ ತನಕ ಎಲ್ಲ ಚೆನ್ನಾಗೈತಿ ಮಗು ಅಂತ ಹೇಳಿದವರು ಮುಂದೆ ಅಲ್ಲಿ ಡೆಲಿವರಿ ಟೈಮ್ನಾಗ ಮಗುಗೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಡಾಕ್ಟರ್ಸ್ ಹಿಂಗೆ ಒಮ್ಮೆಗ್ಲೆ ಭಯ ಹುಟ್ಟಿಸ್ಬಿಡೋಣ. ಅವನ್ನ ಸಿಸರಿನ್ ಮಾಡಬೇಕಾಗಿದ್ದರಿಂದ ದುಡ್ಡು ತರಕ್ಕೆ ಮನೆಗೆ ಹೋಗಿರ್ತಾನಂತ. ಹಂಗೆ ತರ್ಬೇಕಾರೆ ಹೆಚ್ಚಿನ ದುಡ್ಡು ತರಕ್ಕೆ ಹೋದಾಗ ರಾಯರ ಮಠ ಕಾಣೋಣ ಹೋಗಿ ರಾಯರ ಮುಂದೆ ಕೂತ್ಕೊಂಡು ಅಳಾಕತ್ಬಿಡ್ತಾನಂತ. ನೀವೇ ಉಳಿಸ್ಕೊಡ್ಬೇಕು ಮಗುನ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಇಬ್ಬರೂ ಉಳಿದು ಚೆನ್ನಾಗಿ ಬರ್ಬೇಕಂತೇಳಿ ಅಲ್ಲೇ ರಾಯರಿಗೆ ಪ್ರದಕ್ಷಿಣೆ ಹಾಕಿ ಕೇಶಿಂದ ಅಲ್ಲಿ ಮಂತ್ರಾಕ್ಷತೆ ತೊಗೊಂಡು ಪ್ರಸಾದ ತೊಗೊಂಡು ಅಲ್ಲಿದು ತೊಗೊಂಡು ಕೇಶಿಂದ ಹೋಗ್ತಾನಂತ. ಹಾಸ್ಪಿಟಲ್ ಒಳಗೆ ಕಾಲಿಡೋಷ್ಟರಲ್ಲಿ ಮಗು ಪ್ರಪಂಚಕ್ಕೆ ಕಾಲಿಟ್ಟಿರ್ತೈತೆ. ಅದು ಕೂಡ ಇಬ್ಬರು ತಾಯಿ ಮಗು ಇಬ್ಬರೂ ಹುಷಾರಾಗಿರ್ತಾರೆ. ನಿಜವಾಗ್ಲೂ ಅವ್ನ್ಗೆ ನಂಬಕ್ಕಾಗಂಗಿಲ್ಲ. ಹೋಗಿದ ತಕ್ಷಣ ಆ ರಾಯರ ಪ್ರಸಾದವನ್ನು ಆ ಮಗುವಿನ ಹಣೆಗೆ ಹಚ್ಚಿ ಆಮೇಲೆ ಅವಳ ಹೆಂಡತಿಗೆ ಕೊಟ್ಟು ಕೇಶಿಂದ ರಾಯರ ಮಂತ್ರಾಕ್ಷತೆ ಕೂಡ ಅವ್ರ ಹತ್ರ ಕೊಡ್ತಾನಂತ. ನಿಜವಾಗ್ಲೂ ಅವ್ನ್ಗೆ ಹೆಂಗೆ ಆ ಸಿಚುವೇಶನ್ ಹೆಂಗಿರತ್ತೆ ಅವ್ರಿಗೆ ಅರ್ಗಿಸ್ಕೊಂಡಿರ್ತಾರ ಅವ್ರಿಗೆ ಗೊತ್ತಿರತ್ತೆ. ನಾನು ಹೇಳ್ತೀನಿ, ನೀವು ಕೇಳ್ತೀರಾ, ಇದು ಮ್ಯಾಟ್ರ್ ಆಗಂಗಿಲ್ಲ. ನಮ್ಗೆ ನಾನೇನೋ ಒಂದು ಭಾವನೆ ಒಳಗೆ ಹೇಳ್ತೀನಿ, ನೀವು ಇನ್ನೇನೋ ಒಂದು ಭಾವನೆ ಒಳಗೆ ಕೇಳ್ತೀರಿ, ಇದು ಮ್ಯಾಟ್ರ್ ಆಗಲ್ಲ. ಅವ್ರು ಆ ಸಿಚುವೇಶನ್ ಆ ಸಂದರ್ಭನ ಅನುಭವಿಸಿರ್ತಾರಲ್ಲ, ಅವ್ರಿಗೆ ಕೇಳುವಾಗ ಮೈಯೆಲ್ಲ ಒಂಥರ ರೋಮಾಂಚನ ಆಗತ್ತೆ. ನಿಜವಾಗ್ಲೂ ಹೆಂಗೆ ಆಗತ್ತಿರತ್ತೆ ಅಂದರೆ, ನಾನೇ ನಿನ್ನೆ ವಿಡಿಯೋದಾಗ ಹೇಳ್ದಂಗೆ ಅಲ್ಲಿ ಮೂರನೇ ಪ್ರದಕ್ಷಿಣೆ ಹಾಕಿ ಬರ್ಬೇಕಾರೆ ಹಿಂಗೆ ಆಗ್ತಿತ್ತಲ್ಲ. ನಿಜವಾಗ್ಲೂ ನಾನು ಹಿಂದೆ ಗೋಡೆಗೆ ಒರ್ಕೊಂಡು ಅತ್ತಿದ್ದೀನಿ, ಮುಂದೆ ರಾಯರ ಮುಂದೆ ನಿಂತು ಕೂಡ ಹತ್ಕೊಂಡು ಬಂದಿದ್ದೀನಿ. ಅದು ಏನೋ ರಾಯರಲ್ಲಿರೋ ಶಕ್ತಿ ಏನು ಅದು ಹೇಳೋಕ್ಕಾಗಂಗಿಲ್ಲ ಬಾಯಲ್ಲಿ. ನಿಜವಾಗ್ಲೂ ಆ ಸಂದರ್ಭನ ನಾವು ಅನುಭವಿಸ್ತಿರ್ತೀವಲ್ಲ, ಅವಾಗ ನಮಗೆ ಗೊತ್ತಾಗ್ತಿರ್ತದೆ ನಿಜವಾಗ್ಲೂ ದೈವ ಭಕ್ತಿ ಅನ್ನೋದು ಏನಂತೇಳಿ. ಇವಾಗ ಅರ್ಥ ಆಗತೈತಿ. ಅವ್ರು ರಾಯರ ಸೇವೆ ಯಾರು ಮಾಡ್ತಿರ್ತಾರೋ ಅವ್ರಿಗೆ ಮಾತ್ರ ಇದು ಅರ್ಥ ಆಗ್ತಿರ್ತೈತಿ, ಮನಸ್ಸಿನ್ಯಾಗ ಹೋಗ್ತಿರ್ತೈತಿ. ಸುಮ್ಮನೆ ನೋಡ್ತಿರೋರಿಗೆ ಅರ್ಥ ಆಗ್ತಿರಂಗಿಲ್ಲ. ಆ ಸಂದರ್ಭಗಳನ್ನ ಅವರು ನೋಡಿರ್ತಾರಲ್ಲ, ಅವ್ರಿಗೆ ಅನುಭವಕ್ಕೆ ಬಂದಿರ್ತೈತಲ್ಲ, ಅವ್ರಿಗೆ ಮಾತ್ರ ನೀಟಾಗಿ ಹೃದಯಕ್ಕೆ ಟಚ್ ಆಗ್ತಿರ್ತೈತಿ. ನಾ ಏನೇ ಸ್ಟೋರಿ ಹೇಳಿದ್ರು ನಿಜವಾಗ್ಲೂ ಇದನ್ನೆಲ್ಲ ಕೇಳ್ತೀರ, ನನ್ನ ಕಣ್ಣಾಗ ನೀರು ಬರ್ತಾವ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಕೇಳ್ಕೊತೀನಿ, ನಿಮ್ಗೆ ಯಾರೇ ರಾಯರೇ ಅಂತ ಕೇಳ್ತಾರೆ ಎಲ್ರಿಗೂ ಒಳ್ಳೇದು ಮಾಡಿ ಅಂತ. ಸೊ ಅದಕ್ಕೆ ನೀವು ಎಲ್ರಿಗೂ ಈ ವಿಡಿಯೋನ ತಲುಪಿಸೋ ಮೂಲಕ ಒಳ್ಳೆ ಕೆಲಸ ಮಾಡಿರಿ, ಆದಷ್ಟು ಜನಕ್ಕೆ ತಲುಪಲಿ, ರಾಯರ ಸೇವೆ ಎಲ್ಲರೂ ಮಾಡಲಿ, ಎಲ್ಲರೂ ಖುಷಿಯಾಗಿರಲಿ ಅನ್ನೋದು ಒಂದೇ ನನ್ನ ಉದ್ದೇಶ ಐತಿ. ಈ ವಿಡಿಯೋ ಮೂಲಕ ನಾನು ಅದೊಂದೇ ತಿಳಿಸ್ತೀನಿ. ಅದಕ್ಕೋಸ್ಕರ ಏನೇ ಪ್ರಾಬ್ಲಮ್ಸ್ ಇರಲಿ ನಿಮಗೆ 108 ಏನೇ ಇದ್ರೂ ರಾಯರ ಕೈ ಮುಗಿದ್ರೆ ಯಾರೂ ಇಲ್ಲಿವರೆಗೂ ರಾಯರ ಬಗ್ಗೆ ನೆಗೆಟಿವ್ ಆಗಿ ಯಾರೂ ಮಾತಾಡಿಲ್ಲ. ಯಾರ ರಾಯರ ಸೇವೆ ಮಾಡಿದಾರಲ್ಲ ಎಲ್ರಿಗೂ ಒಳ್ಳೇದಾಗಿ ಅಂತಂದ್ರೆ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಅದಕ್ಕೆ ನೀವು ಕೂಡ ಇನ್ನಷ್ಟು ಜನಕ್ಕೆ ತಲುಪಿಸ್ರಿ, ಏನಾಗಂಗಿಲ್ಲ. ಜಸ್ಟ್ ಒಂದು ಶೇರ್ ಅಷ್ಟೇ ನೀವು ಮಾಡೋದು. ಅದ್ರ ಅವರ ಆವಾಗ ಆ ಕಷ್ಟಕ್ಕೆ ರಾಯರಾಗಿ ಅವ್ರಿಗೆ ಒಳ್ಳೇದಾಗತ್ತಲ್ಲ, ಅದರ ಅರ್ಧ ಪುಣ್ಯ ನಿಮಗೆ ಬರುತ್ತೆ. ಸೊ ನಿಜವಾಗ್ಲೂ ರಾಯರು ಅದಾರ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much all.